Hi dears, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿಯಾಗಿ ಡೈಲಿ ವ್ಲಾಗಿಗೂ ಕೂಡ welcome ಮಾಡ್ತಾ ಇದ್ದೀನಿ. ನೀವು ಕೊಡ್ತಾ ಇರೋವಂಥ ಸಪೋರ್ಟು ತುಂಬ ಅಂದರೆ ತುಂಬ ಖುಷಿ ಆಗತ್ತೆ. ವ್ಲಾಗ್ಗಳಂತೂ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ. ಇದಕ್ಕೇ ನಂಗೆ ಡೈಲಿ ಈ ಥರ ವ್ಲಾಗ್ನ ಮಾಡಾಕಬೇಕು ಅಂತ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. Thank you so much. ನಿಮ್ಮ ಸಪೋರ್ಟ್ ಯಾವಾಗಲೂ ಕೂಡ ಇದೇ ರೀತಿಯಾಗಿಯೇ ಇರಲಿ. ಇವತ್ತು ತಿಂಡಿಗೆ ಮಸಾಲ ರೊಟ್ಟಿ ಮಾಡ್ಕೊಂಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು. ಉಳಿದಿರೋ ಅಂಥ ತರಕಾರಿಗಳು ಪ್ರತಿಯೊಂದನ್ನು ಹಾಕಿಬಿಟ್ಟು ಮಾಡಿರೋ ಅಂಥದ್ದು. ಸುಮಾರು ಮಸಾಲ ರೊಟ್ಟಿ ರೆಸಿಪೀಸ್ಗಳೆಲ್ಲ ನನ್ನ ಚಾನಲಲ್ಲಿದೆ. ಬೇಕಂದವರು, ಇಂಟ್ರೆಸ್ಟ್ ಇದ್ದವರು ಹೋಗಿ ವಿಸಿಟ್ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಒಂದು ಐಡಿಯಾ ಬರುತ್ತೆ ಅಂತ ಅಂದ್ಕೊತೀನಿ. ಅಷ್ಟೊಂದು ಪರ್ಫೆಕ್ಟ್ ಅಂತ ಹೇಳೋದಿಲ್ಲ, ಬಟ್ ಮಾಡೋದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ ಒಂದು ರೆಸಿಪಿಗಳನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡಿರೋ ಅಂಥದ್ದು. ಸೊ ತುಂಬ ಈಸಿಯಾಗಿ ಮಾಡೋ ಅಂಥದ್ದು. ಬಿಗಿನರ್ಸು ಅಥವಾ ಬೆಳಗ್ಗೆ ಟೈಮ್ನಲ್ಲಿ ರೊಟ್ಟಿನ ಅಂತ ಅನ್ನೋರಿಗೆ ಸೂಪರಾಗಿರುವಂಥ ರೆಸಿಪೀಸ್ಗಳಿದೆ. ಕಣ್ಮುಚ್ಚಿ ಕಣ್ ತೆರೆಯೋದ್ರೊಳಗಡೆ ರೊಟ್ಟಿಗಳನ್ನು ಮಾಡಿಬಿಡ್ಬೋದು, ಕಷ್ಟನೇ ಅನಿಸೋದಿಲ್ಲ. ಸೊ ಸುಮಾರು ರೆಸಿಪೀಸ್ ಇದೆ, ನೀವು ಹೋಗಿ ನನ್ನ ಚಾನಲಲ್ಲಿ ನೋಡ್ಬೋದು. ಸೊ ನಮ್ಮ ಮನೆಯಲ್ಲಿ ಇವತ್ತು ತಿಂಡಿಗೆ ಇದು ಮಾಡಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈವನ್ ನಾವು ಲಂಚ್ ಬಾಕ್ಸಿಗೆ ಹಾಕೊಟ್ರು ಕೂಡ, ಸಂಜೆ ತನಕ ಇಟ್ಟರು ಕೂಡ ಅದು ಏನು ಹೇಳ್ತಾರೆ, ರಬ್ಬರ್ ಥರ ಆಗೋದಿಲ್ಲ. ಈಗ ರೊಟ್ಟಿ ಮಧ್ಯಾಹ್ನ ಅಂತಂದರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ ಅಂತ ಅಂದ್ಕೊತೀನಿ. ಯಾಕಂದರೆ ನಾನು ಲಂಚ್ ಬಾಕ್ಸಿಗೆ ತೊಗೊಂಡೋಗ್ತೀನಲ್ವ, ಕೆಲವೊಂದು ಸಲ ಆ ಥರ ಅನಿಸಿರತ್ತೆ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ನೀವು ಸಂಜೆ ತನಕ ಇಟ್ಟರೂ ಕೂಡ ಇದೇ ರೀತಿಯೇ ಇರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇವತ್ತು ಸ್ವಲ್ಪ ಒಂದೇ ಒಂದು ಅಷ್ಟು ಹುಳಿ ಇರಲಿಲ್ಲ ಮಾವಿನಕಾಯಿ. ಸೊ ಅದನ್ನೊಂದು ಲಾಸ್ಟು, ಈಗ ಆಲ್ರೆಡಿ ಎಲ್ಲ ಹಣ್ಣಿಗೆ ಬಂದುಬಿಟ್ಟಿದೆ ಅಲ್ವಾ, ಸೊ ಇದನ್ನೊಂದು ಕಟ್ ಮಾಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ವಿ. ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ವಿ. ತುಂಬಾ ತುಂಬ ಚೆನ್ನಾಗಿತ್ತು. ಆದಷ್ಟು ಇದನ್ನು ಹಚ್ಚಿದೇನೆ ಹಿಂಗೆ ಕೈನಲ್ಲಿ ಅಥವಾ ಕಲ್ಲಲ್ಲಿ ಒಡೆದ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತಾರೆ. ಬಟ್ ಅದೆಲ್ಲ ಈಗ ಮಾಡಲ್ಲ. ನಾನು ಇದನ್ನು ಹಚ್ಬಿಟ್ಟು ಆ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಮನೇಲೆಲ್ಲರೂ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಅಷ್ಟು ಹುಳಿ ಇರಲಿಲ್ಲ. ಇದು ತೋತಾಪುರಿ ಮಾವಿನಕಾಯಿ ಅಂತೀವಲ್ವ, ಸೊ ಆ ಮಾವಿನಕಾಯಿ ಈ ಸೀಸನಲ್ಲಿ ಇದು ಕೊನೆಯದಾಗಿ ತಿಂತಾ ಇರೋದು ಅಂತ ಅಂದರೂ ಕೂಡ ತಪ್ಪಾಗಲ್ಲ. ಸಂಜೆ ಆಚೆ ಹೋಗಿದ್ವಿ. ಸೊ ಆಚೆ ಹೋದಾಗ ಮಕ್ಕಳು ಅಂತ ಅಂದಮೇಲೆ ನಾವು ಮನೇಲಿ ಏನೇ ರುಚಿಯಾಗಿ ಮಾಡಿಕೊಟ್ರು ಕೂಡ ಏನಾದರೂ ಬೇಕು ಅಂತ ಹೇಳ್ತಾನೆ ಇರ್ತಾರೆ. ಸೊ ಸಮೃದ್ಧಿ ಗ್ರ್ಯಾಂಡ್ ಅಂತ ಹೋಟೆಲು ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಆ್ಯಕ್ಚುಲಿ ಇಲ್ಲಿಗೆ ಸುಮಾರು ಸಲ ಕಾಫಿ ಕುಡಬೇಕು ಅಂತ ಹೋಗ್ತಾ ಇರ್ತೀನಿ. ಕಾಫಿ, ಫಿಲ್ಟರ್ ಕಾಫಿ ತುಂಬ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೆ ಅಲ್ಲೇನೂ ಊಟಕ್ಕೇನೂ ಹೋಗಲಿಲ್ಲ. ಸೊ ಏನಾದರೂ ತಿನ್ನೋಕೆ ಬೇಕು ಅಂತ ಹೇಳಿದ್ರು, ಮಂಚೂರಿಯನ್ ತೊಗೊಂಡು ಬಂದಿದ್ವಿ.
ತುಂಬ ಚೆನ್ನಾಗಿತ್ತು. ಓಕೆ, ಬಟ್ ಪಾರ್ಸಲ್ಗಿಂತನೂ ಅಲ್ಲೇ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮನೆಗೇ ಪಾರ್ಸಲ್ ತೊಗೊಂಡು ಬಂದ್ವಿ, ಅಲ್ಲೆಲ್ಲ ತಿನ್ನೋದೇನು ಬೇಡ ಅಂತ ಹೇಳ್ಬಿಟ್ಟು ಕಾಫಿ ಮಾತ್ರ ಕುಡ್ಕೊಂಡು ಬಂದ್ವಿ. filter coffee ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಯಾವಾಗಲಾದರೂ ಹೋಗಬೇಕು ಅನ್ನಿಸ್ದಾಗ, ಮನೆಯವರು ಫ್ರೀ ಇದ್ದಾಗ ಕಾಫಿಗೆ ಅಂತಲೇ ಹೋಗ್ತೀವಿ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಇಲ್ಲಿ ಮಾಡುವಂಥ ಕಾಫಿ. ಸೊ ಮನೆಗೆ ತೊಗೊಂಡು ಬಂದು ತಿಂದಿರೋ ಅಂಥದ್ದು. ಈ ಒಂದು ಇವತ್ತಿನ snacks ಇಷ್ಟಕ್ಕೆ ಮುಗೀತು ಸ್ನೇಹಿತರೆ. ಎರಡು ಡಿಶ್ಶು ತುಂಬ ಚೆನ್ನಾಗಿದೆ. ಮುಂದೆ ಅದ್ರ ಜೊತೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಒಂದು ಜ್ಯೂಸು ಮತ್ತು ಇನ್ನೊಂದು snacks ರೆಸಿಪಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ. ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಎಕ್ಸ್ಪೆಷಲಿ ಈ ಒಂದು ಸಮ್ಮರಲ್ಲಿ ಈ ರೀತಿಯಾಗಿ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕೆಲವೊಂದು ಸಲ ಅಥವಾ ಕೆಲವೊಬ್ಬರು ಮನೆಯಲ್ಲಿ ಶುಗರ್ ಪೇಷಂಟ್ಸ್ ಇದ್ದಾರೆ, ಇದನ್ನು ಮಾಡೋಕ್ಕಾಗಲ್ಲ ಅಂತ ಅನ್ನೋರ್ಗೂ ಕೂಡ ಸೂಪರಾಗಿರುವಂಥ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಎರಳಿಕಾಯಿ ಜ್ಯೂಸ್ ಕೇಳೇ ಇರ್ತೀರ, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ಈ ರೀತಿಯಾಗಿ ಮಾಡ್ಕೊಂಡು ಕುಡಿಯೋದ್ರಿಂದ ಸೊ ಶುಗರ್ ಇರೋರು ಕುಡಿಬೋದು, ಕಾಮನ್ ಆಗಿರುವಂಥ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕನೂ ಕೂಡ ಕುಡಿಬೋದು. ಬನ್ನಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಚಿಕ್ಕ ಸೈಜಿಂದು 2 ಎರಳಿಕಾಯನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಈ ಥರ ಚೆನ್ನಾಗಿ ಬಲ್ತಿರೋ ಅಂಥ ಹಣ್ಣನ್ನು ತಗೊಳ್ಳಿ. ನೋಡಿ, ಅದನ್ನು ಮಧ್ಯಭಾಗಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಎರಡನ್ನೂ ಕೂಡ ಅಷ್ಟೇ. ನೀವು ಇದನ್ನು ಇದರಲ್ಲಿರೋ ಅಂಥ ಬೀಜಗಳನ್ನೆಲ್ಲ ತೆಗೆದು ನೀವು ಆ ಒಂದು ರಸನ ನೀವು ಸ್ವೀಸ್ ಮಾಡ್ಬೋದು, ಅಥವಾ ಇಲ್ಲ ಅಂತ ಹೇಳಿದ್ರೆ ಸ್ಟ್ರೈನ್ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಇವಾಗ ನೀಟಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಒಂದು ಸಲ ಎಲ್ಲ ನೀಟಾಗಿ ತೊಳ್ಕೊಂಡ್ಬಿಟ್ಟು ಒರೆಸ್ಕೊಂಡು ಆಮೇಲೆ ಇದನ್ನು ಈ ಥರ ಹಿಂಗೆ ಕಟ್ ಮಾಡ್ಕೊಂಡಿರೋದು. ಇವಾಗ ಇದನ್ನು ಒಂದು ನಾವು ಮಿಕ್ಸಿಂಗ್ ಬೌಲ್ ಆಗ್ಬೋದು ಅಥವಾ ಒಂದು ಕಪ್ಪಲ್ಲಿ ಆಗ್ಬೋದು ತೊಗೊಂಡು ಇದನ್ನು ನೀಟಾಗಿ ಸ್ವೀಸ್ ಮಾಡ್ಕೊಳ್ಬೇಕು. ಈ ರಸ ಎಲ್ಲ ಚೆನ್ನಾಗಿ ಬರಬೇಕು. ಅದೇ ರೀತಿಯಾಗಿ ಮೇಲ್ಭಾಗದಲ್ಲಿ ಇರೋ ಅಂಥದ್ದು ಬರಬಾರ್ದು. ಅದು ಬಂತು ಅಂತ ಹೇಳಿದ್ರೆ ಆ ಸಿಪ್ಪೆನಲ್ಲಿ ಇರೋ ಅಂಥದ್ದಕ್ಕೆ ನಾವು ನಸರು ಅಂತ ಹೇಳ್ತೀವಿ. ಅದೇನಾದರೂ ಬಂದುಬಿಟ್ರೆ ಆ ಜ್ಯೂಸ್ ಎಲ್ಲ ಕಹಿ ಆಗಿಬಿಡುತ್ತೆ. ಆದಷ್ಟು ನೋಡಿಕೊಂಡು ಇದನ್ನು ನೀಟಾಗಿ ಈ ರೀತಿಯಾಗಿ ಸ್ವೀಸ್ ಮಾಡಿ, ಇಲ್ಲ ಒಂದೇ ಸಲ ನೀವು ಈ ಥರ ಹಿಂಗೆ ಸ್ಟ್ರೈನ್ ಬೇಕಾದರೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಬೀಜ ಎಲ್ಲ ತೆಗೆದ್ಬಿಟ್ಟು ನೀವು ಸ್ವೀಸ್ ಮಾಡ್ಕೊಳ್ಬೋದು ಚೆನ್ನಾಗಿ. ಇವಾಗ ಇಲ್ಲಿ ನಮಗೆ ಜ್ಯೂಸ್ ರೆಡಿ ಆಗಿದೆ. ಇದಕ್ಕೆ ಏನೆಲ್ಲ ಮಿಕ್ಸ್ ಮಾಡಬೇಕು ಬನ್ನಿ ನೋಡೋಣ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಹಾಕ್ತಾ ಇದ್ದೀನಿ. ಈ ಒಂದು ಜ್ಯೂಸ್ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತಂಪು ಮತ್ತು ಪಿತ್ತ ಕಡಿಮೆ ಆಗತ್ತೆ. ಒಂದು 1/4 ಟೀ ಸ್ಪೂನಷ್ಟು ನಾನಿಲ್ಲಿ ಮೆಣಸು ಪುಡಿ, ಕರಿ ಮೆಣಸನ್ನು ಪುಡಿ ಮಾಡಿ ಹಾಕಿದ್ದೀನಿ. ಅದೇ ರೀತಿಯಾಗಿ ಒಂದು 1/4 ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ, ನುಣ್ಣುಪ್ಪು. ಇಲ್ಲಿ ನಾನು ಸಪ್ರೇಟಾಗಿ ಸಕ್ಕರೆ ಮತ್ತು ಅದಕ್ಕೆ ಒಂದು 2 ಏಲಕ್ಕಿಯನ್ನು ಹಾಕಿಬಿಟ್ಟು ಪುಡಿ ಮಾಡಿ ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ. ಸೊ ನಾವು ಇಷ್ಟನ್ನೇ ಸಾಕು, ಮಿಕ್ಸ್ ಮಾಡೋಣ. ಇದಕ್ಕೆ ಸಕ್ಕರೆ ಹಾಕಿಲ್ಲ, ನಾವೇನೆಲ್ಲ ಜೀರಿಗೆ ಪುಡಿ, ಮೆಣಸು ಪುಡಿ, ಉಪ್ಪು ಮತ್ತು ಎರಳಿ ರಸ ಹಾಕಿ ಮಿಕ್ಸ್ ಮಾಡಿದ್ದೀವಲ್ವ. ಇವಾಗ ನಮಗೆ ಎಷ್ಟು ಜನಕ್ಕೆ ಬೇಕು ಅಷ್ಟು ನೀರನ್ನು ಮಿಕ್ಸ್ ಮಾಡ್ಕೊಂಬೋಣ. ನಾನಿಲ್ಲಿ ಸುಮಾರು 6ರಿಂದ 7 ಜನಕ್ಕೆ ಮಾಡ್ತಾ ಇರೋದ್ರಿಂದ ಪೂರ್ತಿಯಾಗಿ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಮ್ಮ ಶುಗರ್ ಪೇಷಂಟ್ಸ್ಗಿರ್ಬೋದು ಅಥವಾ ನಾವು ಶುಗರ್ ತಿನ್ನಲ್ಲ ಅಂತ ಅನ್ನೋರಿಗಿರ್ಬೋದು, ತುಂಬ ಚೆನ್ನಾಗಿರುವಂಥ ಎರಳಿಕಾಯಿ ಜ್ಯೂಸ್ ರೆಡಿಯಾಗಿದೆ ಸ್ನೇಹಿತರೆ. ಇದನ್ನು ನಾವು ಸರ್ವ್ ಮಾಡಿ ಕೊಡ್ಬೋದು ಅವರಿಗೆ. ನಾವು ಇಲ್ಲ ನಮ್ಗೆ ಆ ಥರ ಏನೂ ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲ, ಚಿಕ್ಕವರಿಂದ ದೊಡ್ಡೋರ್ ತನಕ ನಾವು ಕುಡಿತೀವಿ, ಸ್ವೀಟ್ ತಿಂತೀವಿ ಅಂತ ಅನ್ನೋ ಹಾಗಿದ್ರೆ ಇದಕ್ಕೆ ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕಿದ್ದೀನಿ, ಒಂದೆರಡು ಮೂರು ಐಸ್ ಕ್ಯೂಬನ್ನು ಹಾಕಿದ್ದೀನಿ. ಸಮ್ಮರ್ ಅಂದಮೇಲೆ ಸ್ವಲ್ಪ ಕೂಲಾಗಿರ್ಬೇಕಲ್ವ, ಅದೇ ರೀತಿಯಾಗಿ ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ, ಆ ಸಕ್ಕರೆ ಪುಡಿಯನ್ನು ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. 2 ಸ್ಪೂನು, 3 ಸ್ಪೂನು ಅಥವಾ 1 ಸ್ಪೂನ್ ಹಾಕಿದ್ರು ಕೆಲವೊಬ್ರಿಗೆ ಇಷ್ಟ ಆಗತ್ತೆ. ಆ ರೀತಿಯಾಗಿ ಹಾಕ್ಕೊಂಡು ನಾನಿಲ್ಲಿ ಒಂದು 2 ಸ್ಪೂನಷ್ಟು ಹಾಕಿದ್ದೀನಿ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ನಾನು ಹಾಕಿರೋ ಅಂಥ ಏನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ, ನಿಂಬೆ ಎರಳಿ ರಸ ಪುಡಿಗಳನ್ನೆಲ್ಲ ಹಾಕಿ ಆ ಒಂದು ಜ್ಯೂಸನ್ನು ಇದಕ್ಕೆ ಮಿಕ್ಸ್ ಮಾಡಿ ಒಂದು ರೌಂಡ್ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಸೂಪರ್ ಡೂಪರ್ ಆಗಿರುವಂಥ ಎರಳಿಕಾಯಿ ಜ್ಯೂಸ್, ಮಸಾಲ ಜ್ಯೂಸ್ ಅಂದರೂ ಕೂಡ ತಪ್ಪಾಗೋದಿಲ್ಲ. ಎರಳಿಕಾಯಿ ಮಸಾಲ ಜ್ಯೂಸ್ ರೆಡಿ ಆಯಿತು ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ಕೊಂಡು ಕುಡಿತಾ ಇದ್ರೆ ಆಹಾ ಎಷ್ಟು ರುಚಿ ಅಂತ ಹೇಳ್ತೀರಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದೇ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನೀವು ಕಳೆದೇ ಹೋಗ್ಬಿಡ್ತೀರಾ, ಬೇಕ್ರಿನಲ್ಲಿ ತರೋದನ್ನೇ ಬಿಟ್ಬಿಡ್ತೀರಾ, ಬೆಣ್ಣೆ ಮುರುಕು ಅಂತ ಕೇಳೇ ಇರ್ತೀರಾ. ಸೊ ಈ ರೀತಿಯಾಗಿ ಒಂದ್ಸಲ ಮನೆಯಲ್ಲಿನೇ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಚಿಕ್ಕವರಿಂದ ದೊಡ್ಡವ್ರ ತನಕ ತುಂಬ ಇಷ್ಟಪಟ್ಟು ತಿಂತಾರೆ. ಟೀ ಟೈಮ್ snacks ಆಗ್ಬೋದು, ಸೈಡ್ ಡಿಶ್ ಆಗ್ಬೋದು, ಸೂಪರ್ ಡೂಪರ್ ಆಗಿದೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪಷ್ಟು ನಾನಿಲ್ಲಿ ಹುರಿಗಡ್ಲೆನ ಹಾಕೋತಾ ಇದ್ದೀನಿ. 1 ಕಪ್ ಅಂತ ಅಂದರೆ ಅಲ್ಲಿಗೆ ನಮಗೆ 250 ml ಅಂತ ಬರುತ್ತೆ ಅಲ್ವಾ, ಆ ಕಪ್ಪಲ್ಲಿ ಎನಿ ಕಪ್ ಮೆಷರ್ಮೆಂಟನ್ನು ನೀವು ತೊಗೊಳ್ಬೋದು ಅಥವಾ ಬೌಲ್ ಮೆಷರ್ಮೆಂಟನ್ನು ತೊಗೊಳ್ಬೋದು. 1 ಕಪ್ಪಷ್ಟು ಹುರಿಗಡಲೆ, ಇದನ್ನು ಫೈನ್ ಪೌಡರ್ ಮಾಡ್ಕೊಂಡು ಬರೋಣವಾ. ನೋಡಿ, ಈ ರೀತಿಯಾಗಿ ಫೈನ್ ಪೌಡರ್ ಆಗಿರಬೇಕು. ನಾವು ಚಕ್ಲಿ ಮಾಡ್ತಾ ಇರೋದ್ರಿಂದ, ಬೆಣ್ಣೆ ಮುರುಕು ಮಾಡ್ತಾ ಇರೋದ್ರಿಂದ ಸೊ ಫೈನ್ ಪೌಡರ್ ಆಗಿರಬೇಕು. ಫೈನ್ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಳ್ಳೋಣ. ಸೊ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನಿಲ್ಲಿ ಮನೆಯಲ್ಲಿನೇ ಮಾಡಿಸಿರೋ ಅಂಥ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಹುರಿಗಡಲೆ ಪುಡಿ ಹಾಕ್ಕೊಂಡ್ರೆ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದು ಅಕ್ಕಿ ಹಿಟ್ಟು ನಾನೇ ಮಿಲ್ ಮಾಡಿಸಿರೋ ಅಂಥದ್ದು. ಡಿಪೋ ಅಕ್ಕಿ ಬರುತ್ತೆ ಅಲ್ವಾ, ಸೊ ಡಿಪೋ ಅಕ್ಕಿಯನ್ನೇ ನಾನು ಇಲ್ಲಿ ಮಾಡಿಸಿರೋದು. ಇದಕ್ಕೆ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಬಿಳಿ ಎಳ್ಳು, ರುಚಿಗೆ ಉಪ್ಪು, 1ರಿಂದ 1.25 ಸ್ಪೂನ್ ಹಿಡಿಯತ್ತೆ. 1.25 ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಇಂಗು, ಒಂದು 2-3 ಚಿಟಿಕೆ ಅಂತ ಹೇಳ್ತೀವಲ್ವ, ಅಷ್ಟು ಸಾಕಾಗತ್ತೆ. ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡೋಣ. ನಾವು ತೊಗೊಂಡಿರುವಂಥ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಜೀರಿಗೆ, ಉಪ್ಪು ಪ್ರತಿಯೊಂದು ಚೆನ್ನಾಗಿ ಮಿಕ್ಸ್ ಆಗಲಿ. ನಾವಿಲ್ಲಿ ಬೆಣ್ಣೆ ಮುರುಕು ಮಾಡ್ತಾ ಇರೋದ್ರಿಂದ ಸೊ ಬೆಣ್ಣೆನ ಸ್ವಲ್ಪ ಜಾಸ್ತಿ ನಾವು ಉಪಯೋಗಿಸ್ಬೇಕಾಗತ್ತೆ. ನಾನಿಲ್ಲಿ ಸುಮಾರು ಒಂದು 2 ಟೇಬಲ್ ಸ್ಪೂನಷ್ಟು ಬೆಣ್ಣೆಯನ್ನು ಹಾಕೋತಾ ಇದ್ದೀನಿ.
ಮೊದಲಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಅಕಸ್ಮಾತ್ ಜಾಸ್ತಿ ಆಯಿತು ಕಡಿಮೆ ಆಯಿತು ಅಂತಂದರೆ ಗೊತ್ತಾಗೋದಿಲ್ಲ ಅಲ್ವಾ, ಸೊ ಅದಕ್ಕೆ ಇನ್ನೂ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಕ್ಕಿ ಹಿಟ್ಟು ಜೊತೆಲಿ ಚೆನ್ನಾಗಿ ಹೊಂದ್ಕೋಬೇಕು ಸ್ನೇಹಿತರೆ. ಇದು ಆದಷ್ಟು ಬೆಣ್ಣೆ ರೂಮ್ ಟೆಂಪ್ರೇಚರ್ನಲ್ಲೇ ಇರಬೇಕು, ಆವಾಗ ಬೇಗ ಅಕ್ಕಿ ಹಿಟ್ಟು ಜೊತೆ ಹೊಂದ್ಕೊಳ್ಳುತ್ತೆ. ನೋಡಿ, ಚೆನ್ನಾಗಿ ಕೈಯಿಂದ ಈ ಥರ ಮಿಕ್ಸ್ ಮಾಡ್ತಾ ಬರಬೇಕು. ನಮಗಿದು ಕರೆಕ್ಟ್ ಅಳತೆ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ನಾವು ಕೈನಲ್ಲಿ ಏನಾದರೂ ಹಿಟ್ಟನ್ನು ಪ್ರೆಸ್ ಮಾಡಿದ್ರೆ ಒಂದು ಶೇಪಲ್ಲಿ ಬರಬೇಕು, ಆವಾಗ ಕರೆಕ್ಟಾಗಿ ಬಂದಿದೆ ಕನ್ಸಿಸ್ಟೆನ್ಸಿ ಅಂತ. ಇವಾಗ ಇನ್ನು ಸ್ವಲ್ಪ ಬೇಕಿತ್ತಲ್ವ, ಆ ಎತ್ತಿಟ್ಟಿರೋ ಅಂಥ ಆ ಒಂದು ಬೆಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಪಿಡ್ಸೆ ಥರ ಬರಬೇಕು, ಈ ಥರ ಉಂಡೆ ಥರ ಆಗಬೇಕು. ನಾವು ಜಸ್ಟ್ ಹಿಂಗೆ ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಈ ರೀತಿ ಆದರೆ ಪರ್ಫೆಕ್ಟಾಗಿದೆ ಅಂತ. ಇವಾಗ ಸ್ವಲ್ಪ ಸ್ವಲ್ಪನೇ ನಾವು ನೀರನ್ನು ಆ್ಯಡ್ ಮಾಡಿಕೊಂಡು ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಮೆದುವಾಗಿಯೇ ಕಲಿಸ್ಕೊಳ್ಳಿ, ಮೆತ್ತವಾಗಿತ್ತು ಅಂತ ಹೇಳಿದ್ರೆ ಒತ್ತಬೇಕಾದ್ರೆ ಈಸಿ ಆಗತ್ತೆ. ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಅಂತ ಕೇಳೇ ಇರ್ತೀವಿ ಆ ವರ್ಡನ್ನು. ಸೊ ಈ ರೀತಿಯಾಗಿ ಮಾಡಿ ಅದು ಪ್ರೂವ್ ಆಗತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿ ಬರುತ್ತೆ, ಬೇಕ್ರಿಗಿಂತ ತುಂಬ ಚೆನ್ನಾಗಿರತ್ತೆ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಜಾಸ್ತಿ ಹೊತ್ತು ನಾದಬೇಕು ಆ ಥರ ಏನೂ ಇಲ್ಲ, ಜಸ್ಟ್ ಒಂದು 2 ನಿಮಿಷ ಹಿಂಗೆ ನಾದ್ಕೊಂಡು ಎತ್ತಿಟ್ಕೊಂಡ್ರೆ ಸಾಕು. ಇದು ರೆಸ್ಟ್ ಮಾಡೋದು ಏನು ಬೇಡ ಸ್ನೇಹಿತರೆ, ಇಮಿಡಿಯೇಟಾಗಿ ನಾವಿಲ್ಲಿ ಪ್ರೋಸೆಸ್ಸನ್ನು ಶುರು ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿದೆ, ಇದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇವಾಗ ನಾವು ತೊಗೊಂಡಿರುವಂಥ ಚಕ್ಲಿ ಒರಳಿಗೆ ಕರೆಕ್ಟಾಗಿ ಬರುವಂಥ ಒಂದು ಉಂಡೆಯನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಎಕ್ಸೆಸ್ ಆದ್ರೂ ತೆಗಿಬೋದು, ಕಡಿಮೆ ಆದರೂ ಕೂಡ ಫಿಲ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬೆಣ್ಣೆ ಮುರ್ಕಿಗೆ ಅಂತಲೇ ಸ್ವಲ್ಪ ದೊಡ್ಡದಾಗಿ ಕಣ್ಣಿರೋ ಅಂತ ನೋಡಿ ಚಕ್ಲಿ ಒರಳನ್ನು ತಗೊಂಡಿದ್ದೀನಿ. ಚಿಕ್ಕದ್ರಲ್ಲಿ ಮಾಡಿದ್ರೆ ಅಷ್ಟು ನಮಗೆ ಬೆಣ್ಣೆ ಮುರುಕ್ ಥರ ಅನಿಸೋದಿಲ್ಲ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಬಿಟ್ಟು ನೀಟಾಗಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಚಕ್ಲಿ ಹಿಟ್ಟನ್ನು ನಾವು ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಹಿಟ್ಟು ಅಂತ ಹೇಳಿ. ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ನಾವು ಒತ್ತಬೇಕಾದ್ರೂ ಕೂಡ ತುಂಬ ಕಷ್ಟ ಆಗತ್ತೆ. ಈ ಒಂದು ಕರೆಕ್ಟು ಅಳತೆನಲ್ಲಿ ನೀರಾಗ್ಬೋದು, ಬೆಣ್ಣೆ ಆಗ್ಬೋದು ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ಇವಾಗ ರೆಡಿ ಆಗಿದೆ. ನಾನು ಎಣ್ಣೆಯನ್ನು ಕೂಡ ಬಿಸಿಗಿಟ್ಟಿದ್ದೆ. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಬಿಸಿ ಮಾಡಿ. ಇದು ದಪ್ಪ ಬರೋದ್ರಿಂದ ಬೇಯೋದಕ್ಕೂ ಕೂಡ ಟೈಮ್ ತಗೊಳುತ್ತೆ. ನೋಡಿ ಎಷ್ಟು ದಪ್ಪ ಬಂದಿದೆ ಅಂತ, ಬೇಯೋದಕ್ಕೂ ಕೂಡ ಟೈಮ್ ತಗೊಳುತ್ತೆ.
ಇಲ್ಲಿ ಎಣ್ಣೆ ಬಿಸಿ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪನೇ ನೋಡಿ ಅದಾಗದೇನೆ ಕಟ್ಟಾಗತ್ತೆ, ಇಲ್ಲ ರೌಂಡ್ ಶೇಪಲ್ಲಿ ಬರುತ್ತೆ. ಈ ರೀತಿಯಾಗಿ ಡೈರೆಕ್ಟಾಗಿ ನಾವು ಅದಕ್ಕೇನೆ ಒತ್ತೋಣ. ಆ ಎಣ್ಣೆಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಮತ್ತು ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ನಾವು ಹಾಕುವಂಥ ಚಕ್ಲಿ ಎಣ್ಣೆಯಲ್ಲಿ ಮುಳುಗೋ ಥರ ಇರಬೇಕು. ನೋಡಿ, ಈ ರೀತಿಯಾಗಿ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ. ನಾವು ಫ್ಲೇಮ್ ಜಾಸ್ತಿ ಇಟ್ಬಿಟ್ರೆ ಮೇಲ್ಭಾಗ ಬೆಂದಂಗಾಗತ್ತೆ, ಒಳಭಾಗ ಬೆಂದಿರೋದಿಲ್ಲ. ಇದು ದಪ್ಪ ಇರೋದ್ರಿಂದ, ಬೆಣ್ಣೆ ಮುರುಕಾಗಿರೋದ್ರಿಂದ ಸ್ವಲ್ಪ ಆದಷ್ಟು ಮೀಡಿಯಮ್ ಫ್ಲೇಮ್ಗಿಂತನೂ ಕಡಿಮೆ ಇಟ್ಕೊಂಡೇ ಫ್ರೈ ಮಾಡೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಈಸಿ ಮೆಥಡಲ್ಲಿ ಕೂಡ ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಒಂದು ಸೈಡು ಕಾಫಿ ಟೀ ಇಟ್ಬಿಟ್ಟು ಇನ್ನೊಂದು ಸೈಡಲ್ಲಿ ನಾವು ಈ ಚಕ್ಲಿ ಪ್ರೋಸೆಸನ್ನು ಮಾಡಿಬಿಡ್ಬೋದು, ಅಷ್ಟು ಈಸಿ ಇದೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಇದೇ ರೀತಿಯೇ ಫಿಲ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಾವು ಮೆತ್ತವಾಗಿ ಕಲಿಸ್ಕೊಂಡಿರೋದ್ರಿಂದ ಸೊ ಈಸಿಯಾಗಿ ಪ್ರೆಸ್ ಮಾಡ್ಬೋದು. ನೋಡಿ, ಇದು ಕೂಡ ರೆಡಿಯಾಗಿದೆ. ಸೊ ಈ ರೀತಿಯಾಗಿ ಪ್ರತಿಯೊಂದನ್ನು ಮಾಡಿ ಎತ್ತಿಟ್ಕೊಂಡಿದ್ದೆ. ಎಣ್ಣೆನೂ ಅಷ್ಟೇ ಇದು ಅಬ್ಸರ್ವ್ ಮಾಡೋದಿಲ್ಲ. ನೋಡಿ, ಈಗ ಎಣ್ಣೆಯಿಂದ ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಜಸ್ಟ್ ಕೈನಲ್ಲಿ ಪ್ರೆಸ್ ಮಾಡ್ತಾ ಇದ್ರೆ ಪೂರ್ತಿಯಾಗಿ ಪುಡಿ ಪುಡಿ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು. ನೋಡಿ, ಇದಕ್ಕೆ ಪ್ರೆಷರ್ ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿ ನೋಡಿ ಪೀಸ್ ಪೀಸ್ ಆಗಾಗಿ ಬರ್ತಾ ಇದೆ. ಸೊ ತುಂಬ ಚೆನ್ನಾಗಿ ಆಗಿತ್ತು. ಈ ರೀತಿಯಾಗಿ ಬೆಣ್ಣೆ ಮುರುಕನ್ನು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗತ್ತೆ. ಅದೇ ರೀತಿಯಾಗಿ ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ತೆ ಸ್ನೇಹಿತರೆ.